ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹತ್ತನೆಯ ತರಗತಿಯ ಕನ್ನಡ ಪುಸ್ತಕದಲ್ಲಿ ಗದ್ಯ ಭಾಗ ಒಂದರಲ್ಲಿರುವಂತಹ ಮೊದಲ ಒಂದು ಗದ್ಯ ಭಾಗ, ಮೊದಲ ಒಂದು ಗದ್ಯ ಅಂದರೆ ನಮ್ಮ ಭಾಷೆ. ಈಗಾಗಲೇ ನಾವು ನಮ್ಮ ಭಾಷೆ ಗದ್ಯದ ಲೇಖಕರ ಪರಿಚಯ ಹಾಗೂ ಗದ್ಯದ ಆಶಯವನ್ನು ತಿಳ್ಕೊಂಡಿದ್ದೇವೆ. ಇವತ್ತು ನಮ್ಮ ಭಾಷೆ ಗದ್ಯದ ಸಂಪೂರ್ಣ ಸಾರಾಂಶವನ್ನು ತಿಳಿತಾ ಹೋಗುವ, ನಮ್ಮ ಭಾಷೆ ಎನ್ನುವ ಗದ್ಯದಲ್ಲಿರುವಂಥ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳುವ. ನಮ್ಮ ಭಾಷೆ ಗದ್ಯವನ್ನು ಬರೆದವರು ಎಂ ಮರಿಯಪ್ಪ ಭಟ್ಟರು. ಎಂ ಮರಿಯಪ್ಪ ಭಟ್ಟರು. ನಮ್ಮ ಭಾಷೆ ಸಾರಾಂಶದಲ್ಲಿ ನಾವು ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೆ ನಮ್ಮ ಒಂದು ವಿಚಾರಗಳನ್ನು ಅವರ ಜೊತೆಗೆ ಹಂಚಿಕೊಳ್ಳುವುದಕ್ಕೆ ನಾವು ಒಂದು ಭಾಷೆಯನ್ನು ಸಾಧನವಾಗಿ ಬಳಸ್ಕೊಳ್ತೇವೆ. ನಾವು ನಮ್ಮ ಸುತ್ತಮುತ್ತಲು ಜೀವ ನಮ್ಮ ಸುತ್ತಮುತ್ತಲು ಇರುವವರ ಜೊತೆಗೆ ನಾವು ಜೀವನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಸುತ್ತಮುತ್ತಲಿನವರ ಜೊತೆಗೆ ಒಂದು ವ್ಯವಹಾರವನ್ನು ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ವಿಚಾರವನ್ನು ಅವರ ಜೊತೆಗೆ ಹಂಚಿಕೊಳ್ಳಬೇಕಾದ್ರೆ ನಾವು ಯಾವುದನ್ನು ಬಳಸ್ಕೊಳ್ತೇವೆ? ಮೊದಲನೇದಾಗಿ ಭಾಷೆಯನ್ನು ಬಳಸ್ಕೊಳ್ತೇವೆ. ನಮಗೆ ಗೊತ್ತಿರುವಂತಹ ಭಾಷೆ, ನಮ್ಮ ಮಾತೃಭಾಷೆಯನ್ನು ನಾವು ಬಳಸ್ಕೊಳ್ತೇವೆ. ಅಥವಾ ಅವರಿಗೆ ಹಾಗೂ ನಮಗೆ ತಿಳಿದಿರುವಂತಹ ಭಾಷೆಯ ಮುಖಾಂತರ ವ್ಯವಹಾರವನ್ನು ಮಾಡ್ತೇವೆ ಅಥವಾ ನಮ್ಮ ವಿಚಾರವನ್ನು ಅವರ ಜೊತೆಗೆ ವಿನಿಮಯವನ್ನು ಮಾಡ್ತೇವೆ. ಅದಕ್ಕೆ ಈ ಭಾಷೆ ಅವಶ್ಯಕ. ಭಾಷೆ ಒಂದು ಅಮೂಲ್ಯ ಸಾಧನ. ಇಂಥ ಅಮೂಲ್ಯವಾದ ಈ ಒಂದು ಭಾಷೆ ಹೇಗೆ ಆರಂಭ ಆಯಿತು, ಹೇಗೆ ಉತ್ಪತ್ತಿ ಆಯಿತು ಎಂಬ ಪ್ರಶ್ನೆಗೆ ಇದುವರೆಗೂ ಕೂಡ ಯಾರಿಗೂ ಸರಿಯಾಗಿ ಉತ್ತರವನ್ನು ಹೇಳಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂದರೆ ಭಾಷೆ ಎಲ್ಲಿ ಉತ್ಪತ್ತಿಯಾಯಿತು, ಯಾರು ಆರಂಭಿಸಿದ್ರು ಎನ್ನುವುದಕ್ಕೆ ಉತ್ತರವೇ ಇಲ್ಲ. ಆದರೆ ಭಾಷೆಯ ಮೂಲವನ್ನು ಮಾನವ ಕಂಡುಹಿಡಿಯುವುದು ಕಂಡುಹಿಡಿಯುವುದೆಂದರೆ ನಿರೀಕ್ಷಕನು ನಿರೀಕ್ಷಣೆಯ ವಸ್ತು ಒಂದೇ ಆದಂತೆ ಸರಿ. ಮಾನವನು ತನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನನಾಗಿದ್ದಾನೆ. ಇಲ್ಲಿ ಲೇಖಕರಾದ ಎಂ ಮರಿಯಪ್ಪ ಭಟ್ಟರು ನಮ್ಮ ಭಾಷೆಯ ಬಗ್ಗೆ ಹೇಳ್ತಾ ಇದ್ದಾರೆ. ನಾವು ಒಂದು ನಮ್ಮ ಸುತ್ತಮುತ್ತಲಿನ ಜೀವನದಲ್ಲಿ ಒಂದು ವ್ಯವಹಾರ ಮಾಡಲಿಕ್ಕೆ ಭಾಷೆ ಬೇಕು, ನಮ್ಮ ವಿಚಾರವನ್ನು ತಿಳಿಸಲಿಕ್ಕೆ ಭಾಷೆ ಬೇಕು. ಈ ಭಾಷೆ ಎಲ್ಲಿಂದ ಉತ್ಪತ್ತಿಯಾಯಿತು, ಯಾರು ತಯಾರಿಸಿದರು ಅಥವಾ ಯಾರು ಕಂಡುಹಿಡಿದ್ರು ಎನ್ನುವಂತಹ ಪ್ರಶ್ನೆ ಪ್ರಶ್ನೆಯಾಗಿ ಉಳಿದಿದೆ. ಈ ಒಂದು ಭಾಷೆ ಎನ್ನುವಂಥದ್ದು ಮಾನವನು ಕಂಡುಹಿಡಿದ, ಸರಿ, ಮಾನವನು ಈ ಭಾಷೆಯನ್ನು ಕಂಡು ಹಿಡಿದಿದ್ದಾನೆ. ಇತರ ಜಂತುಗಳಿಗೆ ಹೋಲಿಸಿದರೆ ಮಾನವ ತುಂಬಾ ಶ್ರೇಷ್ಠ ವ್ಯಕ್ತಿ. ಅವನು ಒಬ್ಬ ಮೇಧಾವಿ, ಅವನು ಜ್ಞಾನ ಅವನಿಗೆ ತುಂಬಾ ಹೆಚ್ಚಿದೆ. ಅವನು ಈ ಒಂದು ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನನಾಗಿದ್ದಾನೆ ಎಂದು ಲೇಖಕರಾದಂತಹ ಮರಿಯಪ್ಪ ಭಟ್ಟರು ತಿಳಿಸ್ತಾ ಇದ್ದಾರೆ. ಎಲ್ಲ ಪ್ರಾಣಿಗಳು ಕೂಡ ಚಲನವಲನಗಳ ವಿಷಯವಾಗಿ ಅಥವಾ ಅವರ ಒಂದು ಆಹಾರ ವಿಚಾರವಾಗಿ ತಮ್ಮ ಮಕ್ಕಳಿಗೆ ತರಬೇತಿಯನ್ನು ಕೊಡ್ತದೆ. ಅದು ನಮಗೆ ಗೊತ್ತಾಗೋದಿಲ್ಲ. ಈಗ ಒಂದು ಪ್ರಾಣಿಗಳೆಲ್ಲ ಏನು ಮಾಡ್ತದೆ ಅಂತ ಹೇಳಿದರೆ ಅದರದೇ ಆದ ಒಂದು ಭಾಷೆಯಲ್ಲಿ, ಅದಕ್ಕೂ ಕೂಡ ಒಂದು ಭಾಷೆ ಇದೆ. ಅದು ಕೆಲವೊಂದು ಸ್ವರಗಳನ್ನು ಮಾಡ್ತದೆ, ಕೆಲವೊಂದು ಸಂಜ್ಞೆಗಳನ್ನು ಮಾಡ್ತದೆ. ಆ ಮುಖಾಂತರ ಏನು ಮಾಡ್ತದೆ, ಅದು ತನ್ನ ಮಕ್ಕಳಿಗೆ ವಿಚಾರವನ್ನು ತಿಳಿಸ್ತದೆ, ಆಹಾರಗಳನ್ನು ಕೊಡ್ತದೆ, ಆಹಾರವನ್ನು ಹುಡುಕ್ಲಿಕ್ಕೆ ತರಬೇತಿಯನ್ನು ಕೊಡ್ತದೆ. ಅಷ್ಟೇ ಅಲ್ಲದೆ ಶತ್ರುಗಳು ಬಂದಾಗ ಯಾವ ರೀತಿ ನಿನ್ನನ್ನು ನೀನು ರಕ್ಷಣೆ ಮಾಡಿಕೊಳ್ಬೇಕು ಅಥವಾ ಯಾವ ರೀತಿಯ ನೀನು ಸಹಾಯವನ್ನು ಕೇಳಬೇಕು ಎನ್ನುವಂಥದ್ದನ್ನೆಲ್ಲ ಕೂಡ ಪ್ರಾಣಿ ಕೂಡ ತನ್ನ ಮಕ್ಕಳಿಗೆ ತರಬೇತಿಯನ್ನು ನೀಡ್ತದೆ. ಅದು ಅದರ ಸಂಜ್ಞೆಯ ಮೂಲಕ, ಅದರ ಒಂದು ಭಾಷೆಯ ಮುಖಾಂತರ. ಅಂದರೆ ಪ್ರಾಣಿಗಳು ಮಾತನಾಡ್ತದೆ ಅಂತಲ್ಲ, ಪ್ರಾಣಿಗಳು ಮಾತನಾಡುವುದಿಲ್ಲ, ಆದರೆ ಅದು ಸಂಜ್ಞೆಯನ್ನು ಕೊಡ್ತದೆ, ಸ್ವರಗಳ ಮೂಲಕ ಅದು ತಿಳಿಸಿಕೊಡ್ತದೆ. ನಮ್ಮ ಹಿರಿಯರೆಲ್ಲ ಜ್ಞಾನಾನುಭವಗಳ ಸಾರ ಸರ್ವಸ್ವವನ್ನು ಉಳಿಸಿಕೊಂಡು ಬೆಳೆಸಬಲ್ಲ ಇದಕ್ಕೆ ಮೂಲ ಸಾಧನ ಭಾಷೆ. ಹಿರಿಯರ ಕಾಲದಿಂದಲೂ ಕೂಡ ಜ್ಞಾನಗಳನ್ನು ಕೊಡ್ತಾ ಬಂದಿದ್ದಾರೆ. ಇದೆಲ್ಲ ನಮಗೆ ಹೇಗೆ ಬಂತು, ಇದೆಲ್ಲ ಇದಕ್ಕೆಲ್ಲ ಒಂದು ಮೂಲ ಸಾಧನೆ ಯಾವುದು ಅಂತ ಕೇಳಿದರೆ ಅದು ನಮ್ಮ ಭಾಷೆ ಅಂತ ಎಂ ಮರಿಯಪ್ಪ ಭಟ್ಟರು ವಿವರಿಸ್ತಾ ಇದ್ದಾರೆ. ಭಾಷೆಯ ಪ್ರಯೋಜನ ಮನುಷ್ಯನಿಗೆ ಇಲ್ಲದೆ ಹೋಗಿದ್ದರೆ ಏನಾಗ್ತಾ ಇತ್ತು? ಆಗ ಈ ಜಂತುವಿನ ರೀತಿಯಲ್ಲೇ ಆಗ್ತಾ ಹೋಗ್ತಿದ್ದ, ಒಂದು ಪ್ರಾಣಿಯ ರೀತಿಯಲ್ಲಿ ಅವನು ಉಳಿದು ಬಿಡ್ತಿದ್ದ. ಮನುಷ್ಯನಿಗೆ ಭಾಷೆಯ ಪ್ರಯೋಜನ ಗೊತ್ತಿಲ್ಲದೆ ಇರ್ತಿದ್ರೆ ಅಥವಾ ಮನುಷ್ಯನಿಗೆ ಭಾಷೆ ಎಂಬುದು ಇಲ್ಲದೇ ಇರ್ತಿದ್ರೆ ಏನಾಗ್ತಾ ಇತ್ತು ಅಂತ ಲೇಖಕರು ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಲೇಖಕರೇ ಹೇಳ್ತಾ ಇದ್ದಾರೆ, ನಮಗೆ ಭಾಷೆ ಎನ್ನುವಂಥದ್ದು ಇಲ್ಲದಿದ್ದರೆ ನಾವೇನಾಗ್ತಿದ್ದೆವು, ಪ್ರಾಣಿಗಳಂತೆ ಉಳಿದು ಬಿಡ್ತಿದ್ದೆವು, ಜಂತುಗಳ ರೀತಿಯಲ್ಲಿ ನಾವು ಆಗ್ತು ಆಗಿ ಬಿಡ್ತಿದ್ದೆವು. ಯೋಚನೆ ಮಾಡಿ ಸ್ನೇಹಿತರೆ, ಈ ಭಾಷೆ ಎಷ್ಟೊಂದು ನಮಗೆ ಪ್ರಯೋಜನ ಆಗಿದೆ. ಭಾಷೆ ಇದ್ದೂ ಅದರ ಪೀಯೂಷವನ್ನು ಕುಡಿದು ಅರಗಿಸಿಕೊಳ್ಳದ ಅಂತೆಯೇ ಕರ್ಮವೆಸಗದ ವ್ಯಕ್ತಿ ಜಂತುವೇ ಸರಿ. ಪೀಯೂಷವನ್ನು, ಅಮೃತವನ್ನು, ಈ ಒಂದು ಭಾಷೆ ಎನ್ನುವಂಥ ಅಮೃತ ಇದೆಯಲ್ಲ, ಅದನ್ನು ನಾವು ಎಲ್ಲಿಯಾರು ಕುಡಿಯದೇ ಇದ್ದಿದ್ರೆ ಕುಡಿಯದೇ ಇದ್ದರೆ ಏನಾಗ್ತಿದ್ದೆವು, ಜಂತುವಿನ ರೀತಿಯಲ್ಲಿ ಅಲ್ಲೇ ಇದ್ದು ಬಿಡ್ತಿದ್ದೆವು ಅಥವಾ ಪ್ರಾಣಿಯ ರೀತಿಯಲ್ಲಿ ಇದ್ದು ಬಿಡ್ತಿದ್ದೆವು. ಯಾವುದೇ ರೀತಿಯ ಮೇಧಾಶಕ್ತಿಯನ್ನು ಹೊಂದಿರುವಂತೆ ನಾವು ಮೇಧಾಶಕ್ತಿಯನ್ನು ಬಳಸದೇ ಇರ್ತಿದ್ರೆ, ನಮ್ಮ ಒಂದು ಜ್ಞಾನವನ್ನು ಬಳಸದೇ ಇರ್ತಿದ್ರೆ ಇವತ್ತು ನಾವು ಕೂಡ ಜಂತು ಆಗ್ತಾ ಇದ್ದೆವು ಅಂತ ಇಲ್ಲಿ ಮರಿಯಪ್ಪ ಭಟ್ರು ವಿವರಿಸ್ತಾ ಇದ್ದಾರೆ. ವಿಶ್ವದ ಬಹುಭಾಷಾ ಪ್ರಪಂಚದಲ್ಲಿ ಸುಮಾರು ನಾಲ್ಕು ಸಾವಿರ ಭಾಷೆಗಳಿರ್ತವೆ ಎಂದು ತಿಳಿದು ಬಂದಿದೆ. ಈ ನಮ್ಮ ಪ್ರಪಂಚದಲ್ಲಿ ನಾವು ನೋಡಿದರೆ, ಅಂದರೆ ನಮ್ಮ ವಿಶ್ವದಲ್ಲೇ ನೋಡಿದರೆ ತುಂಬಾ ಭಾಷೆ ಇದೆ, ಲೆಕ್ಕವೇ ಇಲ್ಲ, ಲೆಕ್ಕ ಇಲ್ಲದಷ್ಟು ಭಾಷೆಗಳಲ್ಲಿ ನಾಲ್ಕು ಸಾವಿರ ಭಾಷೆಗಳಿದೆ ಅಂತ ಹೇಳ್ತಾರೆ. ಎಷ್ಟೊಂದು ಭಾಷೆಗಳಿದೆ, ಎಷ್ಟು ಅಷ್ಟು ಇಷ್ಟು ಭಾಷೆಗಳಲ್ಲಿ ಸುಮಾರು ನಾಲ್ಕು ಸಾವಿರ ಭಾಷೆಗಳಿದೆ ಎಂದು ಒಂದು ಅಂದಾಜನ್ನು ಹೇಳ್ತಾ ಇದ್ದಾರೆ. ಭಾಷೆಗಳನ್ನು ವ್ಯವಹಾರಿಕವಾಗಿ ಕೂಡ ಬಳಸ್ತಾ ಇದ್ದಾರೆ. ಗ್ರಾಂಥಿಕ ಎಂದು ಎರಡು ತೆರವಾಗಿ ವಿಭಾಗಿಸ್ತಾರೆ. ಲೇಖಕರು ಹೇಳ್ತಾ ಇದ್ದಾರೆ, ಭಾಷೆಯನ್ನು ವಿಭಾಗಿಸಿದ್ದಾರೆ. ಅದರಲ್ಲಿ ಎರಡೇ ಒಂದು ಭಾಷೆ, ಅದು ಒಂದು ವ್ಯವಹಾರದ ಭಾಷೆಯಾಗಿರುವಂಥದ್ದು, ಮತ್ತೊಂದು ಗ್ರಂಥದಲ್ಲಿ ಗ್ರಾಂಥಿಕ ಭಾಷೆಯಾಗಿ ಇರುವಂಥದ್ದು. ಗ್ರಂಥ ರಚನೆಯಲ್ಲಿ ಉಪಯೋಗವಾಗುವಂಥ ಭಾಷೆ ಅಂದರೆ ಅದು ಸಂಸ್ಕೃತ, ಕನ್ನಡ, ಇಂಗ್ಲೀಷ್, ಪಾಳಿ ಇತ್ಯಾದಿ ಈ ವರ್ಗಕ್ಕೆ ಒಂದು ಉದಾಹರಣೆಯನ್ನು ಅವರು ಕೊಡ್ತಾ ಇದ್ದಾರೆ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಂಥಿಕವಾಗಬೇಕಿಲ್ಲ. ಒಂದು ತುಳು ಒಂದು ಸುಂದರವಾದ ವ್ಯವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆಯಲ್ಲ. ಹಾಗೆ ಎಲ್ಲ ಗ್ರಾಂಥಿಕ ಭಾಷೆಗಳು ವ್ಯವಹಾರಿಕವಾಗಿರುವುದಿಲ್ಲ ಅಂತ ಲೇಖಕರು ವಿವರಿಸ್ತಾ ಇದ್ದಾರೆ. ಇಲ್ಲಿ ಲೇಖಕರು ಎಂ ಮರಿಯಪ್ಪ ಭಟ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ಭಾಷೆ ಅಂತ ಹೇಳಿದ ಕೂಡಲೇ ಅದು ವ್ಯವಹಾರಿಕವಾಗಿ ಇರ್ಬೋದು ಅಥವಾ ಸಾಂಸ್ ಗ್ರಂಥಿಕ ಕೂಡ ಆಗಿರ್ಬೋದು. ಭಾಷೆಯನ್ನು ಅವರು ಎರಡು ರೀತಿಯ ವರ್ಗಾವಣೆ ಮಾಡ್ತಾರೆ, ಒಂದು ವ್ಯವಹಾರಿಕ ಭಾಷೆ, ಮತ್ತೊಂದು ಗ್ರಾಂಥಿಕ ಭಾಷೆ. ಒಂದು ವೇಳೆ ವ್ಯವಹಾರಿಕ ಭಾಷೆ ಗ್ರಾಂಥಿಕ ಭಾಷೆಯಾಗಿರಲೂಬಹುದು. ಕೆಲವೊಂದು ಭಾಷೆ ಏನಾಗ್ತದೆ, ಅದು ಕೇವಲ ವ್ಯವಹಾರಿಕ ಭಾಷೆಯಾಗಿಯೇ ಉಳಿದು ಬಿಟ್ಟಿದೆ, ಇನ್ನು ಕೆಲವು ಗ್ರಾಂಥಿಕ ಭಾಷೆಯಾಗಿಯೇ ಉಳಿದು ಬಿಟ್ಟಿದೆ. ಕೆಲವೊಂದು ಬಾರಿ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕ ಭಾಷೆಯಾಗಬೇಕೆಂದೇನಿಲ್ಲ, ಅಥವಾ ಗ್ರಾಂಥಿಕ ಭಾಷೆ ವ್ಯವಹಾರಿಕ ಭಾಷೆ ಆಗಬೇಕು ಅಂತ ಏನಿಲ್ಲ. ಅವರು ಮರಿಯಪ್ಪ ಭಟ್ರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಅವರು ಅಲ್ಲಿ ತುಳು ಭಾಷೆಯನ್ನು ಬಳಸ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ, ತುಳು ಎನ್ನುವಂಥ ಭಾಷೆ ಒಂದು ಸುಂದರವಾದ ಭಾಷೆ, ಅದನ್ನು ವ್ಯವಹಾರಿಕವಾಗಿ ಬಳಸ್ತಾರೆ ವಿನಃ ಗ್ರಾಂಥಿಕವಾಗಿ ಬಳಸುವುದಿಲ್ಲ, ಅದು ಒಂದು ಸುಂದರವಾದ ವ್ಯವಹಾರಿಕ ಭಾಷೆ ಅಂತ ಹೇಳ್ತಾ ಇದ್ದಾರೆ. ದೇವಭಾಷೆ ಎನ್ನಿಸಿಕೊಂಡ ಸಂಸ್ಕೃತ ಸರ್ವಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇದು ಯಾವುದು ಪ್ರದೇಶದಲ್ಲಿ ಇದು ವ್ಯವಹಾರಿಕ ಭಾಷೆಯಾಗಿಲ್ಲ. ಅದರ ಜೊತೆಗೆ ಸಂಸ್ಕೃತವನ್ನು ಹೇಳ್ತಾ ಇದ್ದಾರೆ. ಸಂಸ್ಕೃತ ಭಾಷೆ ಎನ್ನುವಂಥದ್ದು ಕೂಡ ಒಂದು ಸುಂದರವಾದ ಭಾಷೆ, ಅದನ್ನು ಗ್ರಾಂಥಿಕ ಭಾಷೆಯಾಗಿ ಬಳಸ್ಕೊಂಡಿದ್ದಾರೆ ಅಷ್ಟೇ ವಿನಃ ವ್ಯವಹಾರಿಕವಾಗಿ ಅದನ್ನು ಭಾಷೆ ಅದು ವ್ಯವಹಾರಿಕ ಭಾಷೆ ಆಗಿರುವುದಿಲ್ಲ ಎಂದು ಲೇಖಕರ ಅಭಿಪ್ರಾಯ. ಲೇಖಕರು ಹೇಳ್ತಾ ಇದ್ದಾರೆ, ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮೊದಲು ಮಾಡಿದನು. ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ಇದೇ ಲಿಪಿಯ ಉಗಮಕ್ಕೆ ಕಾರಣವಾಯಿತು. ಒಂದು ಬರವಣಿಗೆ, ಒಂದು ಬರಹ ಬರಲಿಕ್ಕೆ ಹೇಗೆ ಕಾರಣವಾಯಿತು ಅಂತ ಹೇಳಿದರೆ, ನವಶಿಲಾಯುಗದ ಮಾನವ ಏನು ಮಾಡ್ತಾ ಇದ್ದ? ಮೊದಲು ಶಿಲಾಯುಗದಲ್ಲೆಲ್ಲ ಏನು ಮಾಡ್ತಾಯಿದ್ರು? ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗುವಂಥದ್ದು, ಅಲೆಮಾರಿ ಜೀವನ ಇತ್ತು. ಆ ಅಲೆಮಾರಿ ಜೀವನದಲ್ಲಿ ಅವನಿಗೆ ಏನು ಕೂಡ ಲೆಕ್ಕನೇ ಇಡ್ತಾ ಇರಲಿಲ್ಲ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದ್ದ, ಅಲ್ಲಿ ಒಂದು ದಿವಸ ಇದ್ದು ಅಲ್ಲಿ ಹಣ್ಣು ಹಂಪಲುಗಳನ್ನು ತಿಂದು ಮರು ದಿವಸ ಅಲ್ಲಿಂದ ಬೇರೆ ಕಡೆಗೆ ಹೋಗುವಂಥದ್ದು. ಇಲ್ಲಿ ಲೆಕ್ಕವಿಡುವಂಥದ್ದು ಯಾವುದೂ ಇರಲಿಲ್ಲ, ವಲಸೆ ಹೋಗ್ತಾ ಇದ್ದ. ಅದಾದ ನಂತರ ಅವನು ಯಾವಾಗ ಒಂದು ಕಡೆಯಲ್ಲಿ ನೆಲೆಸಿ ನಿಂತು ನೆಲೆ ನಿಂತು ನದಿಯ ಪಕ್ಕದಲ್ಲಿ ಒಂದು ಮನೆಯನ್ನು ಮಾಡಿ ಅಲ್ಲಿ ನೆಲೆ ನಿಂತು ಅಲ್ಲಿಯೇ ಕೃಷಿಗಳನ್ನೆಲ್ಲ ಮಾಡಿ ಅಲ್ಲಿ ಜೀವನವನ್ನು ಮಾಡಲಿಕ್ಕೆ ಯಾವಾಗ ಆರಂಭ ಮಾಡಿದ್ನೋ ಆವಾಗ ಅವನೇನು ಮಾಡಿದ? ಮಾನವ ಲೆಕ್ಕ ಇಡಲಿಕ್ಕೆ ಆರಂಭ ಮಾಡಿದ, ವ್ಯವಹಾರವನ್ನು ಮಾಡಲಿಕ್ಕೆ ಆರಂಭ ಮಾಡಿದ. ಇಂತಿಷ್ಟು ಸಮಯಕ್ಕೆ ಇಂತಿಷ್ಟು ಬೆಳೆ ಬರ್ತದೆ, ಇದನ್ನು ಇಷ್ಟು ಸಮಯ ಖರ್ಚು ಮಾಡಬೇಕು, ಇದು ಮುಗ್ದ ನಂತರ ನಾನು ಮತ್ತೊಂದು ಬೆಳೆಯನ್ನು ಮಾಡಬೇಕು, ಇದನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದರೆ ನನಗೆ ಅದರಿಂದ ಹಣ ಬರ್ಬೋದು, ಈ ರೀತಿಯ ಲೆಕ್ಕಾಚಾರಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದ ನಂತರ ಅವನು ಒಂದು ಲಿಪಿ ಎನ್ನುವಂಥದ್ದು ಉಗಮ ಆಯಿತು. ಮುಂದೆ ಮಾನವನಿಗೆ ಬಿಡುವು ಹೆಚ್ಚಿದಂತೆ ಜೀವನದ ಸೌಕರ್ಯಗಳನ್ನು ವಿಶಿಷ್ಟ ಮೇಧಾಶಕ್ತಿಯಿಂದ ಅಭಿವೃದ್ಧಿ ಮಾಡ್ತಾ ಬಂದ. ಅದ ನಂತರದಲ್ಲಿ ಅವನ ಒಂದು ಜ್ಞಾನದಿಂದ ಏನು ಮಾಡಿದ? ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಅಗತ್ಯಗಳನ್ನೆಲ್ಲ ಕಂಡುಹಿಡಿಲಿಕ್ಕೆ ಆರಂಭ ಮಾಡಿದ. ಅವನು ಇನ್ನಷ್ಟು ವಿಷಯಗಳನ್ನು ತಿಳಿಲಿಕ್ಕೆ ಸಾಧ್ಯ ಮಾಡಿದ. ಉಪಯುಕ್ತವಾದ ಮೂಲ ಲಿಪಿಯನ್ನು ಮತ್ತಷ್ಟು ಪರಿಷ್ಕೃತಗೊಳ್ಳುತ್ತಾ ಕೃತಿಗಳನ್ನೆಲ್ಲ ಬರೀಲಿಕ್ಕೆ ಅವನು ಆರಂಭ ಮಾಡಿದ. ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನು ಬರೆದಿಡಲು ಸಾಧ್ಯವಾಯಿತು. ಜ್ಞಾನ ಭಂಡಾರ ಭದ್ರವಾಯಿತು, ಸಂಸ್ಕೃತಿ ಇತಿಹಾಸ ಉಳಿಯಿತು, ಪ್ರಗತಿಪಥ ಸುಗಮವಾಯಿತು. ಈಗ ಯಾವಾಗ ಅವನಿಗೆ ಬರವಣಿಗೆ ಗೊತ್ತಾಯಿತೋ ಅದ ನಂತರ ಎಲ್ಲ ಮಾಡಲಿಕ್ಕೆ ಆರಂಭ ಮಾಡಿದ. ಆದ ವಿಚಾರಗಳನ್ನು ಬರೀಲಿಕ್ಕೆ ಆರಂಭ ಮಾಡಿದ. ಅದರ ಜೊತೆಗೆ ಕೃತಿಗಳನ್ನು ಬರೆದ, ಕವನ, ಕಥೆ, ಕೃತಿಗಳನ್ನೆಲ್ಲ ಬರೀಲಿಕ್ಕೆ ಆರಂಭ ಮಾಡಿದ. ಸಂಸ್ಕೃತಿಯ ಇತಿಹಾಸ ಉಳಿಲಿಕ್ಕೆ ಈ ಬರವಣಿಗೆ ತುಂಬಾ ಕಾರಣ ಆಯಿತು. ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಕೂಡ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ. ಅನೇಕರು ಕನ್ನಡವನ್ನು ಸಂಸ್ಕೃತಮಯವನ್ನಾಗಿ ಮಾಡಿಬಿಟ್ರು. ಕನ್ನಡ ಮಾತ್ರ ತಿಳಿದವರಿಗೆ ಅವರ ರಚನೆ ಕಬ್ಬಿಣದ ಕಡಲೆಯಾಯಿತು. ಇಂಥ ಪರಿಸ್ಥಿತಿಯನ್ನು ಗಮನಿಸಿದ ಹನ್ನೆರಡನೆಯ ಶತಮಾನದ ನಯಸೇನ ಕವಿ, ನಮಗೆ ತುಪ್ಪವೂ ಬೇಕು, ಎಣ್ಣೆಯೂ ಬೇಕು, ಸಂಸ್ಕೃತವೂ ಬೇಕು, ಕನ್ನಡವೂ ಬೇಕು, ಆದರೆ ಎಣ್ಣೆ ತುಪ್ಪದ ಆಸ್ವಾದು ಮಿಶ್ರಣ ಬೇಡ ಅಂತ ಅಭಿಪ್ರಾಯಪಟ್ಟದ್ದು ಯಾರು? ಎಣ್ಣೆ ಬೇಕು, ತುಪ್ಪವೂ ಬೇಕು, ಆದರೆ ಎಣ್ಣೆ ತುಪ್ಪದ ಮಿಶ್ರಣವನ್ನು ಮಾಡಬೇಡಿ. ಸಂಸ್ಕೃತ ಬೇಕು, ಕನ್ನಡವೂ ಕೂಡ ಬೇಕು, ಆದರೆ ಅದರ ಎರಡನ್ನು ಮಿಕ್ಸ್ ಮಾಡಬೇಡಿ, ಮಿಶ್ರಣ ಮಾಡಬೇಡಿ ಎಂದ ನಯಸೇನರು ಹೇಳಿದರು. ನಯಸೇನರು ಹನ್ನೆರಡನೆಯ ಶತಮಾನದ ನಯಸೇನ ಕವಿ ನಮಗೆ ಆ ರೀತಿ ತಿಳಿಸಿದರು. ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಕೂಡ ಪ್ರೋತ್ಸಾಹ ಮಾಡ್ತಾನೆ ಬಂದರು. ಪ್ರಾಚೀನ ಕಾಲದಿಂದಲೂ ಕೂಡ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ. ಅನೇಕರು ಕನ್ನಡವನ್ನು ಸಂಸ್ಕೃತಮಯನ್ನಾಗಿ ಕೂಡ ಮಾಡಿಬಿಟ್ಟಿದ್ದಾರೆ. ಇದರಿಂದ ಏನಾಯಿತು ಅಂದರೆ ಕೆಲವೊಮ್ಮೆ ಕಠಿಣ ಆಗಲಿಕ್ಕೆ ಕೂಡ ಆರಂಭ ಆಯಿತು. ಆಗ ಹನ್ನೆರಡನೇ ಶತಮಾನದ ಕವಿಯೊಬ್ಬರು, ನಯಸೇನ ಎನ್ನುವ ಕವಿಯೊಬ್ಬರು ಅದನ್ನು ಕೂಡ ಹೇಳಿದರು, ನಮಗೆ ಸಂಸ್ಕೃತ ಬೇಕು, ಅದರ ಜೊತೆಗೆ ಕನ್ನಡವೂ ಬೇಕು, ಆದರೆ ಅದನ್ನೆರಡನ್ನು ಜೊತೆ ಮಾಡಬೇಡಿ. ಎಣ್ಣೆಯೂ ಬೇಕು, ತುಪ್ಪವೂ ಬೇಕು, ಎಣ್ಣೆ ತುಪ್ಪವನ್ನು ಅದನ್ನು ಜೊತೆ ಮಾಡಬೇಡಿ ಎಂದು, ಮಿಶ್ರಣ ಮಾಡಬೇಡಿ ಎಂದು ಅಭಿಪ್ರಾಯಪಟ್ಟರು. ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ವಚನಗಾರರು, ದಾಸರು, ಕವಿಪುಂಗವರು ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ವ್ಯಗ ಅಭಿವ್ಯಕ್ತಪಡಿಸಿದರು. ಹಾಗಾಗಿ ಕನ್ನಡ ಭಾಷೆ ಹದಗೊಂಡಿತು. ಅದ ನಂತರದಲ್ಲಿ ತುಂಬ ಜನ ಕವಿಗಳಿರ್ಬೋದು, ವಚನಗಾರರಿರ್ಬೋದು, ದಸ ದಾಸರು, ಕವಿಪುಂಗವರು ಇವರೆಲ್ಲ ಏನು ಹೇಳಿದರು? ಕನ್ನಡ ಬೆಳಿಬೇಕಾದರೆ ಇನ್ನಷ್ಟು ಕನ್ನಡದ ವಿಚಾರಗಳು ಬರಬೇಕು, ಇನ್ನಷ್ಟು ಕನ್ನಡ ಪದಗಳು ಬಳಕೆ ಆಗಬೇಕು. ಆದ್ದರಿಂದ ಕವಿ ಕವನಗಳನ್ನೆಲ್ಲ ಬರಿತಾ ಹೋಗಿ, ಕೃತಿಗಳನ್ನು ಮಾಡಿ, ಲೇಖನಗಳನ್ನೆಲ್ಲ ಬರೀರಿ, ಇದರಿಂದ ಮಾತ್ರ ಕನ್ನಡ ಉಳಿಲಿಕ್ಕೆ ಸಾಧ್ಯ ಅಂತ ಹೇಳುವಂಥ ಅಭಿಪ್ರಾಯ ಪಟ್ಟು ಕನ್ನಡ ಆಮೇಲೆ ನಂತರದ ದಿನಗಳಲ್ಲಿ ಬೆಳೀತಾ ಬೆಳೀತಾ ಹೋಗಲಿಕ್ಕೆ ಆರಂಭವಾಯಿತು. ಒಂದು ಭಾಷೆ ಅನ್ಯ ಭಾಷೆಯಿಂದ ಏನನ್ನೂ ಎರವಲಾಗಿ ತೆಗೆದುಕೊಳ್ಳಬಾರದೆಂದು ಯಾರೂ ತಿಳಿಯಲಾಗದು. ನೆರೆಹೊರೆಯ ಭಾಷೆಗಳಲ್ಲಿ ಕೊಳ ಕೊಳ್ಳುವ ಕೊಡುಗೆಯ ವ್ಯವಹಾರ ನಡೆದೇ ನಡೆಯುತ್ತದೆ, ನಡೆಯಲೇಬೇಕು. ಅದು ಸಜೀವ ಭಾಷೆಯ ಲಕ್ಷಣ. ಇದರಿಂದ ಕನ್ನಡವು ಅದರ ನೆ ನೆರೆನುಡಿಗಳು ಪರಸ್ಪರ ಎರವುಗಳಿಂದ ಅಭಿವೃದ್ಧಿ ಹೊಂದುತ್ತದೆ. ಅಂದರೆ ಒಂದು ಭಾಷೆ ಬೇರೆ ಭಾಷೆ ಆಗಬೇಕು ಅಂತಾದರೆ ಅನ್ಯ ಭಾಷೆಯಿಂದ ಏನನ್ನೂ ಎರವಲಾಗಿ ತೆಗೆದುಕೊಳ್ಳಬಾರದೆಂದು ಯಾರೂ ತಿಳಿಯಲಾಗದು. ಇನ್ನೊಂದು ಭಾಷೆಯಿಂದ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ನೆರೆಹೊರೆಯ ಭಾಷೆಗಳಿಂದ ಕೊಡುವ ಕೊಳ್ಳುವಂತಹ ವ್ಯವಹಾರ ನಡೆದೇ ನಡೆಯುವಂಥದ್ದು, ಅದೆಲ್ಲ ಕೂಡ ಆಗಬೇಕು. ಅದರಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದ್ರೆ ಅದನ್ನಾಡುವ ಜನ ಅಭಿಮಾನದ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರಾಗಿರಬೇಕು. ನೋಡಿ, ಒಂದು ಭಾಷೆ ಅದು ಸತ್ವಪೂರ್ಣ ಆಗಬೇಕು, ಅದು ಪರಿಪೂರ್ಣ ಆಗಬೇಕು, ಅದಕ್ಕೊಂದು ಸ್ಥಾನ ಸಿಗಬೇಕು ಅಂತ ಹೇಳಿದರೆ ಏನು ಮಾಡಬೇಕು? ಅದನ್ನು ಬಳಸುವಂಥ ಜನರಿಗೆ ಅದರಲ್ಲಿ ಅಭಿಮಾನ ಇರಬೇಕು, ಅವರು ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರಬೇಕು. ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವುಗಳನ್ನು ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿರಬೇಕು. ವಿಜ್ಞಾನಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅರ್ಥಶಾಸ್ತ್ರಜ್ಞರು, ಪಂಡಿತರು, ಮೇಧಾವಿಗಳು, ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದಾಗ ಭಾಷೆ ಬೆಳೀತದೆ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಒಂದು ಭಾಷೆ ಬೆಳಿಬೇಕಾದ್ರೆ ಹೇಗೆ ಭಾಷೆ ಬೆಳಿಬೇಕು? ಅದು ತನ್ನ ತಾನಾಗೆ ಭಾಷೆ ಬೆಳೀತದ? ಇಲ್ಲ. ಆದರೆ ಆ ಒಂದು ಬುದ್ಧಿವಂತರು, ಮೇಧಾಜ್ಞಾನಿಗಳು, ಅಥವಾ ಅದು ಆ ಭಾಷೆಯಲ್ಲಿ ಅಭಿಮಾನ ಇರಬೇಕು, ಆ ಭಾಷೆಯಲ್ಲಿ ಆಸೆ, ಆಕಾಂಕ್ಷೆ, ಆಸಕ್ತಿ ಇರಬೇಕು. ಅಂಥ ಸಂದರ್ಭದಲ್ಲಿ ಆ ಭಾಷೆ ಬೆಳೀಲಿಕ್ಕೆ ಸಾಧ್ಯ. ಆ ಭಾಷೆಯನ್ನು ಎಲ್ಲರೂ ಕೂಡ ಬಳಸಬೇಕು. ಒಂದು ಭಾಷೆ ಬೆಳಿಬೇಕು ಅಂತಾದರೆ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು, ಪಂಡಿತರು, ಮೇಧಾವಿಗಳು, ಹೀಗೆ ಎಲ್ಲರೂ ಕೂಡ ತಮ್ಮ ಭಾಷೆಯನ್ನು, ಆ ಭಾಷೆಯನ್ನು ಬಳಸಿದಾಗ ಏನಾಗ್ತದೆ? ಆ ಒಂದು ಭಾಷೆ ಬೆಳೀತದೆ. ಯಾವಾಗ ಭಾಷೆಯನ್ನು ಬಳಸದೆ ಒಂದು ಸೈಡಲ್ಲಿ ನಾವು ಇಟ್ಕೊಂಡ್ರೆ ಆ ಭಾಷೆ ಬೆಳೆಯುವುದಿಲ್ಲ. ಯಾವಾಗ ಭಾಷೆಯನ್ನು ಬಳಸ್ತಾ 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 ನಾವು ಅದರಲ್ಲಿ ಆ ಭಾಷೆ ಬೆಳವಣಿಗೆ ಆಗ್ತದೆ, ನಾವು ಕೂಡ ಅದರಲ್ಲಿ ಅಭಿಮಾನ, ಆಸಕ್ತಿ ಎಲ್ಲ ಬರಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಭಾಷೆಯಲ್ಲಿ ಪ್ರತಿಯೊಬ್ಬರು ಅವರವರ ಭಾಷೆಯಲ್ಲಿ ಪ್ರೀತಿ ಬೇಕು, ಅವರಿಗೆ ಗೌರವಿಸಬೇಕು, ಸ್ವಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು.
ಅವರವರ ಭಾಷೆಯನ್ನು ಬೆಳೆಸಬೇಕು, ಪ್ರೀತಿಸಬೇಕು, ಗೌರವಿಸಬೇಕು ಅಂತ ಹೇಳಿದ ಮಾತ್ರಕ್ಕೆ ಬೇರೆ ಭಾಷೆಯನ್ನು ತಿರಸ್ಕರಿಸ್ ತಿರಸ್ಕಾರ ಮಾಡಬೇಕು ಅಂತ ಹೇಳುವುದಲ್ಲ ಎಂದು ಅರ್ಥವಲ್ಲ ಅಂತ ಲೇಖಕರು ಇಲ್ಲಿ ಸರಿಯಾಗಿ ವಿವರಿಸ್ತಾ ಇದ್ದಾರೆ. ಲೇಖಕರಾದಂತಹ ಮರಿಯಪ್ಪ ಭಟ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನಮ್ಮ ನಮ್ಮ ಭಾಷೆಯನ್ನು ಪ್ರೀತಿಸಬೇಕು, ನಮ್ಮ ಸ್ವಭಾಷೆಗೆ ಗೌರವವನ್ನು ಕೊಡಬೇಕು, ಸ್ವಭಾಷೆಯನ್ನು ಇನ್ನಷ್ಟು ಬೆಳೆಸಬೇಕು ಅಂದ ಮಾತ್ರಕ್ಕೆ ಬೇರೆ ಭಾಷೆಯನ್ನು, ಇತರರ ಭಾಷೆಯನ್ನು, ಅನ್ಯ ಭಾಷೆಯನ್ನು ತಿರಸ್ಕಾರ ಮಾಡಬೇಡಿ ಅಥವಾ ಅದನ್ನು ತಿರಸ್ಕಾರ ಮಾಡಬೇಕು ಅಂತ ಹೇಳುವ ಅರ್ಥ ಅಲ್ಲ. ಭಾಷೆಗಳಲ್ಲಿ ಮೇಲು ಕೀಳೆಂಬುದಿಲ್ಲ. ನಾಲ್ಕು ಜನ ಮಾತನಾಡುತ್ತಿದ್ದ ಭಾಷೆಗೂ ನಲವತ್ತು ಲಕ್ಷ ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸತ್ಯ ದೃಷ್ಟಿಯಿಂದ ಅಂತರವೇ ಇಲ್ಲ. ಎಲ್ಲ ಭಾಷೆಗಳು ಅಷ್ಟೇ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ಅದನ್ನರಿತು ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸದೆ ನಮ್ಮ ನಮ್ಮ ಭಾಷೆಗಳನ್ನು ಗೌರವಿಸಿ, ಪ್ರೀತಿಸಿ, ಅಭಿವೃದ್ಧಿಗೊಳಿಸಿದರೆ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ ಎಂದು ಲೇಖಕರು ವಿವರಿಸ್ತಾ ಇದ್ದಾರೆ. ಇಲ್ಲಿ ಲೇಖಕರು ಹೇಳ್ತಾರೆ, ನಮ್ಮ ಭಾಷೆಯನ್ನು ಗೌರವಿಸಬೇಕು, ನಮ್ಮ ಭಾಷೆಯನ್ನು ಪ್ರೀತಿಸಿ, ನಿಮ್ಮ ನಿಮ್ಮ ಭಾಷೆಗಳನ್ನು ಪ್ರೀತಿಸಿ, ಗೌರವಿಸಿ, ಅದನ್ನು ಬೆಳೆಸಿ. ಅಂದ ಮಾತ್ರಕ್ಕೆ ಬೇರೆಯವರ ಭಾಷೆ ಅಥವಾ ಅನ್ಯ ಭಾಷೆ, ನೆರೆಹೊರೆಯರ ಭಾಷೆಯನ್ನು ತಿರಸ್ಕರಿಸಬೇಕು ಅಂತ ಹೇಳುವುದಲ್ಲ, ಆ ಅರ್ಥ ಅಲ್ಲ. ನಮ್ಮ ನಮ್ಮ ಭಾಷೆಯನ್ನು ಬೆಳೆಸಬೇಕು, ಗೌರವಿಸಬೇಕು, ಪ್ರೀತಿಸಬೇಕು, ಹಾಗೆಯೇ ಇತರರ ಭಾಷೆಯನ್ನು ಗೌರವ ಕೊಡಬೇಕು. ಬೇರೆ ಇನ್ ಅನ್ಯ ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸದೆ ನಮ್ಮ ಭಾಷೆಗಳನ್ನು ಗೌರವಿಸಿ, ಪ್ರೀತಿಸಿ, ಅದಕ್ಕೆ ಬೆಲೆ ಕೊಡಬೇಕು, ಅದನ್ನು ಬೆಳೆಸಬೇಕು. ಆಗ ಮಾತ್ರ ನಮ್ಮ ಒಂದು ಸಂಸ್ಕೃತಿ ಮುಂದುವರಿಲಿಕ್ಕೆ ಸಾಧ್ಯ ಅಂತ ಇಲ್ಲಿ ಲೇಖಕರಾದಂತಹ ಎಂ ಮರಿಯಪ್ಪ ಭಟ್ರು ವಿವರಿಸ್ತಾ ಇದ್ದಾರೆ. ಇವಿಷ್ಟು ನಮ್ಮ ಭಾಷೆ ಗದ್ಯದಲ್ಲಿ ಬರುವಂತಹ ಸಾರಾಂಶ ಆಗಿದೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲ ಪ್ರಶ್ನೆ ಕೂಡ ನಮಗೆ ಸರಿಯಾಗಿ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅರ್ಥ ಮಾಡಿಕೊಂಡ್ರೆ ಯಾವುದೇ ರೀತಿಯ ಬಾಯ್ಪಾಠ ಮಾಡುವಂತಹ ಅಗತ್ಯ ಇಲ್ಲ. ಒಮ್ಮೆ ಆ ಒಂದು ಗದ್ಯದ ಸಂಪೂರ್ಣ ಸಾರಾಂಶವನ್ನು ಅರ್ಥ ಮಾಡಿಕೊಂಡು ಕೇಳಿಕೊಳ್ಳಿ, ಎಲ್ಲ ಪ್ರಶ್ನೆ ಕೂಡ ನಿಮಗೆ ಉತ್ತರ ತನ್ನಿಂತಾನೇ ಬರ್ತದೆ. ಆವಾಗ ನೀವು ಬಾಯ್ಪಾಠ ಮಾಡುವಂತಹ ಅವಶ್ಯಕತೆ ಬರುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ನಮ್ಮ ಭಾಷೆಯಲ್ಲಿ ಬಂದಿರುವಂತಹ ಅರ್ಥ, ಅದರಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ಅರ್ಥ ಮಾಡಿಕೊಂಡು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.